ವರ್ಮ, ಹೈದರಾಬಾದ್ ಕರ್ನಾಟಕ ರಾಜ್ಯಾಧ್ಯಕ್ಷರು, ಅಹಿಂದ ಚಿಂತಕರ ವೇದಿಕೆ. ಮೊದಲಿಗೆ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಕೋರಿಕೆಯ ಮೇರೆಗೆ ಅವರು ಹೇಳಿದಾಗೆ ನಾವೆಲ್ಲರೂ ಇದಕ್ಕೆ ಧ್ವನಿಗೂಡಿಸ್ಬೇಕು ದಯಮಾಡಿ. ಅವರು ನಿರಂತರವಾಗಿ ಪ್ರಾಮಾಣಿಕವಾಗಿ ಈ ಒಂದು 371 ಕಲ್ಯಾಣ ಕರ್ನಾಟಕದ.
ಏನು ಇವತ್ತು ಇಂಜಿನಿಯರಿಂಗ್ ಮಾಡ್ಬೋದು, ಇವತ್ತು MBBS ಅದು ಫ್ರೀ ಆಫ್ ಕಾಸ್ಟ್ ಸರ್ಕಾರಿಯ ಶುಲ್ಕದಾಗ. ಇವತ್ತು ಒಂದು MBBS course ಮಾಡ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾವ. ಆದ್ರೆ 371 ಜೆ ಕಲಂ ಅಡಿಯಲ್ಲಿ ನಾವು ಸರ್ಕಾರಿ ಫೀಸಲ್ಲಿ ಇವತ್ತು MBBS ಮತ್ತು ಇಂಜಿನಿಯರಿಂಗ್ಗಳನ್ನ ಕಂಪ್ಲೀಟ್ ಮಾಡಬಹುದು. ಇದರ ಜವಾಬ್ದಾರಿ ಯಾರ್ದು? ಇವತ್ತು ಯಾಕೆ ಇದು ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ? ಯಾಕಂದ್ರೆ ಇವತ್ತು ಸರ್ಕಾರ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳು ಇದರ ಬಗ್ಗೆ ವಿಧಾನಸೌಧದಲ್ಲಿ ಧ್ವನಿ ಎತ್ತಲಿಕ್ಕೆ ತಯಾರಿಲ್ಲ. ಆ ಒಂದು ಉದ್ದೇಶದಿಂದ ಇವತ್ತು ನಾವು ಸತತವಾಗಿ 5 ವರ್ಷದಿಂದ 371 ಜೆ ಕಲಮನ್ನ ಇಟ್ಕೊಂಡು ಈ ಭಾಗದ ವಿದ್ಯಾರ್ಥಿಗಳ ಸಮಸ್ಯೆಗಳು ಇಟ್ಕೊಂಡು, ಈ ಭಾಗದ ನಿರುದ್ಯೋಗಿ ಯುವಕರ ಸಮಸ್ಯೆಗಳನ್ನು ಇಟ್ಕೊಂಡು ಮತ್ತು ಈ ಭಾಗದ ಸರ್ಕಾರಿ ನೌಕರರಿಗೆ ಏನು ಇವತ್ತು ಮುಂಬಡ್ತಿ ಒಳಗೆ ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ನಾವು ನಿರಂತರವಾಗಿ ಹೋರಾಟ ಚಳವಳಿಗಳನ್ನ ಮಾಡುತ್ತಾ ಇವತ್ತು ನಾವೇನದ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈಗ ನಮ್ಗೆಲ್ರಿಗೂ ಗೊತ್ತು, 17ನೇ ಸೆಪ್ಟೆಂಬರ್ ಅಂದ್ರೆ ಏನಪ್ಪಾ, ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಇಡೀ ದೇಶಕ್ಕೆ 1947 ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ಸಿಕ್ಕರೆ ನಮಗೇನದ 1948 ಸೆಪ್ಟೆಂಬರ್ 17ರಂದು, ಅಂದ್ರೆ ಒಂದು ವರ್ಷ ಬಿಟ್ಟು ನಮಗ ಸ್ವಾತಂತ್ರ್ಯ ಸಿಗ್ತದ. ಆ ಸ್ವಾತಂತ್ರ್ಯದ ನೆನಪಿಗಾಗಿ ನಾವು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನ ಇವತ್ತು ನಾವು ಆಚರಣೆ ಮಾಡ್ತೀವಿ. ಈ ಒಂದು ಏನ ಇವರಿಂದ ಹೈದರಾಬಾದ್ ನಿಜಾಮರಿಂದ ನಾವೇನ್ ಸ್ವತಂತ್ರ ಹೊಂದಿವಿ, ಅದರ ಖುಷಿಯಾಗಿ ನಾವು ಏನದ 1948ರಿಂದ ಸೆಪ್ಟೆಂಬರ್ 17ಕ್ಕೆ ನಾವು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತೇಳಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಅದರ
ಮತ್ತು ನಮ್ಮ ಅವರೆಲ್ಲ ತಂಡದ ಸದಸ್ಯರಿಗೆ, ಇಲ್ಲಿ ಬಂದಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ರಮಾಕಾಂತ್ ಕುಲಕರ್ಣಿ ಅವರೇ ಮತ್ತು ಅನೇಕ ಸ್ನೇಹಿತರೆ, ಇವತ್ತು ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಸಾಹೇಬಣ್ಣ ಜಮಾದಾರ್ ಅವರಿಗೆ ನಂದು ಒಂದು ಸಣ್ಣ ಸಲಹೆ.
ಇಷ್ಟೇ.
ಯಾವುದೇ ಹೋರಾಟ ನಾವು ಪ್ರಾರಂಭ ಮಾಡಿದಾಗ ಅದು ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕು ಮತ್ತು ನಮಗೆ ಫಲ ಬೇಗ ಸಿಗುವಂತೆ ನಾವು ಕಾರ್ಯನಿರ್ವಹಣೆ ಆಗಬೇಕು. ಸಚಿವ ಸಂಪುಟ ಸಭೆ ಇಲ್ಲೇ ಇರೋದ್ರಿಂದ ನಮಗೊಂದು ಲಕ್ಕಿಲಿ ಒಂದು ಅವಕಾಶ ಸಿಕ್ಕಿದೆ. ದಯವಿಟ್ಟು ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮೊದಲೇ ನೀವು ತಿಳಿಸಿ. ಮುಖ್ಯಮಂತ್ರಿಗಳು ಸಚಿವ ಸಂಪುಟದ ಸಭೆಗಿಂತ ಒಂದಿನ ಮೊದಲೇ ಕಲಬುರಗಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ಭೇಟಿಯಾಗಿ ಈ ಬೇಡಿಕೆಗಳ ಬಗ್ಗೆ, ಯಾಕಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ಏನಿದೆ ಬಹಳ ದೊಡ್ಡ ಬೇಡಿಕೆ, ಎಲ್ರಿಗೂ ಹೆಲ್ಪ್ ಆಗುವಂತ ಬೇಡಿಕೆ ಇಟ್ಕೊಂಡ್ರೆ ಬಹಳ ಕಡಿಮೆ ಜನ ಸೇರ್ತಾರೆ.
100 ಜನರ ಬೇಡಿಕೆ ಇಟ್ಟರೆ 98 ಜನ ಸೇರ್ತಾರೆ, 1000 ಜನರ ಬೇಡಿಕೆ ಇಟ್ಟರೆ 990 ಸೇರ್ತಾರೆ. ಆದ್ರೆ ಕೋಟ್ಯಾಂಗಟ್ಲೆ ಜನರಿಗೆ, ಲಕ್ಷಾಂಗಟ್ಲೆ ಜನರಿಗೆ ಫಾಯ್ದೆ ಆಗುವಂತ ಬೇಡಿಕೆ ಇಟ್ಕೊಂಡ್ರೆ ಬಹಳ ಕಡಿಮೆ ಜನ ಸೇರ್ತಾರೆ. ಅದು ಈ ಭಾಗದ ಒಂದು ಇದು. ಅದಕ್ಕೆ ನಮ್ಮ ಜಮಾದಾರ್ ಅವರು ಬಹಳ ಶ್ರೇಯಸ್ ತಗೊಂಡು ಎಲ್ಲಾ ಜಿಲ್ಲೆಗಳಿಗೆ, ಎಲ್ಲಾ ವಿದ್ಯಾರ್ಥಿಗಳಿಗೆ, ಎಲ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಬೇಡಿಕೆ ಇಟ್ಕೊಂಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಸಮರ್ಪಕವಾಗಿ 371J ಅನುಷ್ಠಾನ ಆಗ್ಬೇಕಂತೇಳಿ ಪ್ರಥಮ ಬೇಡಿಕೆ ಇದೆ. ಇದನ್ನು ಅನುಷ್ಠಾನ ಮಾಡೋರು ಬೆಂಗಳೂರಿನಲ್ಲಿರುವಂತ ಆಫೀಸರ್, ಸೆಕ್ರೆಟರಿಯೇಟ್ ಸ್ಟಾಫ್. ಅವರು ತಮ್ಮದೇ ಸ್ವಾರ್ಥ ನೋಡ್ಕೋತಾರ. ಬಹಳ ವರ್ಷದಿಂದ ವೈಜನಾಥ್ ಪಾಟೀಲ್ ಜೀವಂತ ಇದ್ದಾಗ ಕೂಡ ಹೇಳಿದ್ರು, ನಮ್ಮ ಒಂದು ಸಪ್ರೇಟ್ ಸೆಕ್ರೆಟರೇಟ್ ಮಾಡಬೇಕು, ಆ secretariat office secretary, principal secretary ಆದಂತವ್ರು ಕಲಬುರಗಿನಲ್ಲಿ ಅವ್ರ ಆಫೀಸ್ ಇರಬೇಕು ಅಂತೇಳಿ ಬೇಡಿಕೆ ಇತ್ತು. ಈಗ ನಮ್ದೇನೇ ಕಮ್ಯುನಿಕೇಶನ್ ಬೇರೆ ಡಿಪಾರ್ಟ್ಮೆಂಟಿಗೆ ಹೋದ್ರ ಅದು ನಾವು ಬೆಂಗಳೂರು ಮಟ್ಟದಲ್ಲೇ ಮಾಡ್ಬೇಕು, ಅದು ಒಂದು ಅನಿವಾರ್ಯ ಆಗಿದೆ ನಮ್ಗೆ. ಅದನ್ನ ಸೆಕ್ರೆಟರೇಟ್ ಸಪ್ರೇಟ್ ಕ್ರಿಯೇಟ್ ಮಾಡಿದ್ರೆ ಖಂಡಿತ ಇದು ಒಂದು ಅನುಕೂಲ ಆಗ್ತದೆ. ಮತ್ತೆ ಇನ್ನೂ 24 ಜಿಲ್ಲೆಯಲ್ಲಿ 8% ನೇಮಕಾತಿ ಆಗ್ಬೇಕಂತ ಹೇಳಿ ಹೇಳ್ತಿದ್ರಿ. ಇದು ಆ್ಯಪ್ ನಲ್ಲಿ ಇದೆ. ಆದ್ರೆ ಇದನ್ನು ನನಗೆ ತಿಳಿದ ಮಟ್ಟಿಗೆ how far it is true I doesn't know. ಈಗ ಇದು ರೈಟ್ ಟು ಇಕ್ವಾಲಿಟಿ ವೈಲೇಷನ್ ಆಗ್ತದೆ ಅಂತೇಳಿ KAT ನಲ್ಲಿ ಹೋಗಿ ಒಂದು ಸ್ಟೇ ಒಂದು ಟೆಂಪ್ರರಿ ಕ್ರಿಯೇಟ್ ಮಾಡಿದಾರ. ಸರ್ಕಾರದ ಅಧಿಕಾರಿಗಳು ಆ ಸ್ಟೇ ವೆಕೆಟ್ ಮಾಡೋಕೆ ಶ್ರಮ ಆಗ್ತಾ ಇಲ್ಲ. ಆ ಸ್ಟೇ ವೆಕೆಟ್ ಆದ್ರೆ ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಇಡೀ ರಾಜ್ಯದಲ್ಲಿ 8% ಮೀಸಲಾತಿ ಸಿಗುತ್ತೆ. ಅದ್ರ ಬಗ್ಗೆ ಸ್ಟೇ ವೆಕೆಟ್ ಮಾಡಿ ಆಕ್ಷನ್ ತಗೊಳ್ಳೋ ಸಲುವಾಗಿ ಮುಖ್ಯಮಂತ್ರಿಗೆ ದಯವಿಟ್ಟು ತಾವು ಕಿವಿ ಮಾತು ಹೇಳ್ಬೇಕಂತ ಹೇಳ್ತೀನಿ. ಮತ್ತೆ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವ ಹುದ್ದೆಗಳು ಭರ್ತಿ ಮಾಡೋ ಸಲುವಾಗಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ನನ್ನ ಸ್ನೇಹಿತರು ಬೆಂಗಳೂರಿನಲ್ಲಿ ಫೋನ್ ಮಾಡಿ ಹೇಳ್ತಾ ಇದ್ರು, ಅದು ಇನ್ಫಾರ್ಮೇಶನ್ ಸರ್ಕಾರ ಕಲೆಕ್ಟ್ ಮಾಡ್ತಾ ಇದೆ, ಇಲ್ಲಿ ಘೋಷಣೆ ಮಾಡಿ ಹೋಗ್ತಾರೆ ಎಲ್ಲ ಹುದ್ದೆ ತುಂಬುತ್ತೀವಿ ಅಂತೇಳಿ, ಮತ್ತು ತುಂಬಂಗಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನು ನಮ್ಮ ಜಮಾದಾರ್ ಅವರು ಪರ್ಸುವೇಷನ್ ಮಾಡಬೇಕು, ತುಂಬಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ. ಮತ್ತೆ ಕಲ್ಯಾಣ ಕರ್ನಾಟಕದ ಖಾಸಗಿ ಕಾರ್ಖಾನೆ, ಕಂಪನಿ, ಕೈಗಾರಿಕೆಗಳಲ್ಲಿ 80% ನೇಮಕಾತಿ, ಇದು ಬಹಳ ಹಾಟ್ ಸಬ್ಜೆಕ್ಟ್. ಇವತ್ತು ಎಂಪ್ಲಾಯ್ಮೆಂಟ್ ಇದ್ದಿದ್ದು ಪ್ರೈವೇಟ್ ಸೆಕ್ಟರ್ನಲ್ಲೇ ಇದೆ. ನಮ್ಮಲ್ಲಿ ಸಿಮೆಂಟ್ ಇಂಡಸ್ಟ್ರಿ ಇರ್ಬೋದು, ಬೇರೆ ಬೇರೆ ಇಂಡಸ್ಟ್ರಿ ಇರ್ಬೋದು, ಅವುಗಳಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಹುದ್ದೆ ಇರ್ತಾವ. ಅದರಲ್ಲೆಲ್ಲ ಕಾಂಟ್ರಾಕ್ಟ್ ಸಿಸ್ಟಮ್ ಬಂದು ನಮ್ಮವ್ರಿಗೆ ಅವರು ಮೋಸ ಮಾಡ್ತಾ ಇದ್ದಾರೆ. ಈ ಸಿಮೆಂಟ್ ಇಂಡಸ್ಟ್ರಿ ಬಗ್ಗೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಜಮಾದಾರ್ ಅವರಿಗೆ ನನ್ನ ಬಹಳ ಬಿಟ್ಟರ್ ಎಕ್ಸ್ಪೀರಿಯನ್ಸ್ ಇದು. ಬಿಟ್ಟರ್ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಸಿಮೆಂಟ್ ಇಂಡಸ್ಟ್ರಿ ವಿರುದ್ಧ ನಾವು ಸ್ಟ್ರೈಕ್ ಮಾಡಿದಾಗ ಯಾವ ಲೀಡರ್ ಸಪೋರ್ಟ್ ಮಾಡಂಗಿಲ್ಲ, ಎಲ್ಲರೂ ಅವ್ರ ಮೇಲೆ ರೊಕ್ಕ ತಿಂತಾರ. ನನ್ನ ಆಜು ಬಾಜು ಕೂತವ್ರನ್ನು ಪಿಕ್ ಮಾಡ್ತಾರ ಅವ್ರು. ಭಜನ್ ಜಮಾದಾರ್ ಅವರೇ, ನೀವು ಸಿಮೆಂಟ್ ಇಂಡಸ್ಟ್ರಿಗೆ ಹೋಗ್ರಿ, ನಿಮ್ಮ ಆಜು ಬಾಜು ಕೂತವ್ರು ಗೊತ್ತಾಗ್ತಾರೆ. ಇಲ್ಲ ಸರ್, ಅದು ಆಗಂಗಿಲ್ಲ ಅಂತ ಸರ್ ನಿಮಗೆ ಹೇಳ್ತಾರೆ.
ಅದಕ್ಕೆ ಇದು this is a very hot subject. ಅವರು ಭಾಳ ಜನ ಆಫೀಸರ್ಸ್ ಮಾಡ್ತಾರೆ, ಎಲ್ಲರೂ ಮಾಡ್ತಾರ. ನಾನು ಈ ಮಾತು ಹೇಳಕ್ ಭಾಳ ನೋವಾಗ್ತದೆ. ಆ ಸಂದರ್ಭದಲ್ಲಿ ಇದ್ದಂಥ DC, SP ಭಾಳ ಆತ್ಮೀಯತೆವಾಗಿ ಮಾತಾಡೋರು. ಆಮೇಲೆ ಅವರೇ ಮುಖಾಂತರ ಆಫೀಸರ್ಸ್ ಹೇಳಿದ್ರು, "ಹಿರೇಮಠ थोड़ा मैनेज करो, नहीं साहब, वो पागल है, वो हमारा बात भी नहीं सुनते, पैसे भी नहीं करते, क्या भी नहीं करते" ಅಂತ ಅನ್ಸ್ಕೊಂಡಂಥ ವ್ಯಕ್ತಿ ನಾನಿದ್ದೀನಿ. ಅದಕ್ಕೆ ಇದು ಭಾಳ ನಾಜೂಕಾದಂಥ ವಿಷಯ ಇದೆ ಇದನ್ನು. ಆದರೆ ಬಹುಶಃ ಎಲ್ಲ ವಿಷಯ ಈಗ MBA graduate ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಅವ್ರು ರಾಜಸ್ಥಾನ, ಉತ್ತರಾಂಚಲ ಅಲ್ಲಿಂದ MBA ತಂದು ಇಲ್ಲಿ ಅವರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತಾರೆ. ಸೊ ಇದ್ರ ಬಗ್ಗೆ ಇದು ಆದ್ರೆ ಭಾಳ ಜನ ಇವತ್ತು ನೀವು ಇದ್ದೀರಿ, ನಿಮಗೆ ಇಲ್ಲೇ ಉದ್ಯೋಗ ಸಿಗ್ತದ. ಅದನ್ನು ದಯವಿಟ್ಟು ನೀವು ಮಾಡಬೇಕು. ಸರ್ಕಾರದ ಮೇಲೆ ಪ್ರೆಷರ್. ಈಗ ಸರೋಜಿನಿ ಮಹಿಷಿದ ಒಂದು ರಿಪೋರ್ಟ್ ಇದೆ. ನೀವು ನಾನ್ ಅವೈಲಬಲ್ ಇದ್ರೆ, ಈಗ ಎಜುಕೇಶನಲ್ ಕ್ವಾಲಿಫಿಕೇಶನ್, ಎಸ್ಪೆಷಲಿ ಸ್ಕಿಲ್ಡ್ ಅಂತ ಎಂಪ್ಲಾಯ್ಮೆಂಟ್ ಸಿಗದೇ ಇದ್ರೆ ಮಾತ್ರ ಬೇರೆಯವ್ರಿಗೆ ತಗೋಬೇಕು, ಸಿಕ್ಕರೆ ಸ್ಥಳೀಯದವರಿಗೆ ತಗೋಬೇಕು ಅಂತೇಳಿ ಸರೋಜಿನಿ ಮಹಿಷಿ ರಿಪೋರ್ಟ್ ಇದೆ. ಆ ಸರೋಜಿನಿ ಮಹಿಷಿ ರಿಪೋರ್ಟ್ 1% ಇವ್ರು ಯಾರು ಇಂಪ್ಲಿಮೆಂಟ್ ಮಾಡಿಲ್ಲ. ಭಾಳ ನೋವಿನ ಸಂಗತಿ ಅದು. ಅದು ಯಾಕೆ ಆಗಂಗಿಲ್ಲ ಅಂತಂದ್ರೆ, ಅವ್ರು ಸಿಮೆಂಟ್ ಇಂಡಸ್ಟ್ರಿದವ್ರು ಅಂತಾರ, ಸ್ಥಳೀಯದವ್ರಿಗೆ ತೊಗೊಂಡ್ರೆ ಅವ್ರು ಹುಷಾರಿರ್ತಾರೆ, ಎಲ್ಲ ನಮಗೆಲ್ಲ ಗೊತ್ತಾಗ್ತದ, ನಾವು ಮಾಡುವಂಥ ಉಳುಕು ಹೊರಗೆ ಬರ್ತದ, ಬರಬಾರ್ದು ಅಂತೇಳಿ ಅವ್ರು ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಅದ್ರ ಬಗ್ಗೆ ಸರ್ಕಾರಕ್ಕೆ ಗಮನ ತರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಕೇಂದ್ರ ಸರ್ಕಾರದಿಂದ 3,000 ಕೋಟಿ ಅಂತ ಹೇಳ್ತಾರಲ್ಲ, ಈ 3,000ನು ಹೇಳ್ತಾರೆ, 5,000ನು ಹೇಳ್ತಾರೆ, ಅದು ಬಿಡುಗಡೆನೇ ಆಗಂಗಿಲ್ಲ. ಬಜೆಟ್ನಲ್ಲಿ ನಾವು ಓದ್ತೀವಿ, 3,000 ಕೋಟಿ ಕಲ್ಯಾಣ ಕರ್ನಾಟಕ ಬರ್ತದೆ, ಬಿಡುಗಡೆ ಆಗಿ ಯುಟಿಲೈಸೇಷನ್ ಆಗಂಗಿಲ್ಲ. ಇವತ್ತು ದಾಖಲೆ ಅಂತ ಮಾಡ್ತಿರ್ತಾರೆ SC ST reservation ಅದೇ ಪ್ರಕಾರ.
ಕರ್ನಾಟಕದ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಹೈದರಾಬಾದ್ ಕರ್ನಾಟಕ ಜನ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. We want justice. We want justice. ಬೇಕೇ ಬೇಕು. ಬೇಕೇ ಬೇಕು. ಇನ್ಕ್ಲಾಬ್ ಜಿಂದಾಬಾದ್. ಇನ್ಕ್ಲಾಬ್ ಜಿಂದಾಬಾದ್. ಇನ್ಕ್ಲಾಬ್ ಜಿಂದಾಬಾದ್. ಬೇಕೇ ಬೇಕು. ಬೇಕೇ ಬೇಕು. ಆವಾಜ್ ದೋ. ಆವಾಜ್ ದೋ.
ಕಲ್ಯಾಣ ಕರ್ನಾಟಕವನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಲ್ಯಾಣ ಕರ್ನಾಟಕವನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಸಮರ್ಪಕವಾಗಿ ಜಾರಿಯಾಗಲೇಬೇಕು, ಆಗಲೇಬೇಕು. ಸಮರ್ಪಕವಾಗಿ ಜಾರಿ ಆಗಲೇಬೇಕು, ಆಗಲೇಬೇಕು. ಸರ್ಕಾರಕ್ಕೆ ಸಮರ್ಪಕವಾಗಿ ಜಾರಿ ಆಗಲೇಬೇಕು, ಆಗಲೇಬೇಕು.